ವೀಕ್ಷಕರಿಗೆ ನಮಸ್ಕಾರ. ಈಗ ಮಾಘ ಮಾಸ ಶುರುವಾಗಿದೆ. ಧನುರ್ಮಾಸ ಮುಗಿಸ್ಬಿಟ್ಟು ಮಾಘ ಮಾಸಕ್ಕೆ ನಿನ್ನೆ ಅಮಾವಾಸ್ಯೆಯಿಂದ ಶುರುವಾಗಿದೆ. ಈ ಮಾಘ ಮಾಸದಲ್ಲಿ ಮೊನ್ನೆ ಮೌನಿ ಅಮಾವಾಸ್ಯೆಯನ್ನು ಸಹ ನಾವು ಮಾಡಿದ್ದೀವಿ ನಿನ್ನೆ. ಈ ಮಾಘ ಮಾಸದಲ್ಲಿ ಪವಿತ್ರ ಸ್ನಾನಕ್ಕೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಹಾಗೆ ಈ ಒಂದು ಮಾಘ ಮಾಸದಲ್ಲಿ ನಾವು ಮಾಘ ಮಾಸದ ಒಂದು ಕತೆ ಪುರಾಣ ಸಹ ಓದ್ತೀವಿ ವೀಕ್ಷಕರೇ. ಡೈಲಿ ಒಂದೊಂದು ಅಧ್ಯಾಯ ಓದ್ತೀವಿ ಮಾಘ ಪುರಾಣ ಅಂತ ನಮ್ಮ ಚಾನಲಲ್ಲಿ ಇದೆ. ನಾನು ಲಾಸ್ಟ್ ಇಯರು ಮಾಡಿದ್ದೆ ವೀಕ್ಷಕರೇ, ಒಂದು ಸರಿ ಚೆಕ್ ಮಾಡ್ಕೋಬಹುದು. ಹಾಗೆ ಇನ್ನೊಂದು ವಿಶೇಷವಾಗಿ ಮಾಘ ಶುದ್ಧ ಪಾಡ್ಯದಿಂದ ಮಾಘ ಶುದ್ಧ ನವಮಿವರೆಗೆ ನಾವು ಗುಪ್ತ ನವರಾತ್ರಿಗಳಲ್ಲಿ ಒಂದಾದ shyamala navaratri ಯನ್ನು ನಾವು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಇವತ್ತಿನಿಂದ ಶುರುವಾಗುತ್ತೆ shyamala navaratri. ಇವತ್ತಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ನಾವು ಈ shyamala navaratri ಯನ್ನು ಮಾಡ್ತೀವಿ. shyamala devi ಒಂದು ಸಾತ್ವಿಕ ಗುಣಗಳನ್ನು ಹೊಂದಿರತಕ್ಕಂಥ ಆ ತಾಯಿ. ಜ್ಞಾನಕ್ಕೆ ಅಷ್ಟೇ ಅಲ್ಲ ವೀಕ್ಷಕರೇ, shyamala devi ನಮ್ಮಲ್ಲಿ ಬರ್ತಕ್ಕಂಥ ಆಲೋಚನೆಗಳನ್ನು ಸಹ ಗಮನಿಸುವಂತೆ ಮಾಡ್ತಾಳೆ. ಆಲೋಚನೆ ಬಂದು ಬಿಟ್ಟುಬಿಡೋದು ಅಷ್ಟೇ ಅಲ್ಲ, ಆ shyamala devi ಆರಾಧನೆ ಮಾಡೋದ್ರಿಂದ ಆಲೋಚನೆಗಳು ಯಾವ ರೀತಿ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದನ್ನು ಆ shyamala devi ಆರಾಧನೆಯಿಂದ ನಮಗೆ ಆ ಒಂದು ಜ್ಞಾನವನ್ನು ತೋರಿಸ್ಕೊಡ್ತಾಳೆ. ಹಾಗೆ shyamala devi ಯನ್ನು ನಾವು ನಾವು ಜಪ ಮಾಡಬೇಕು ಅಥವಾ ಆರಾಧನೆಯನ್ನು ನಾವು ಏನಾದರೂ ಮಾಡಬೇಕು ಅಂದರೆ ಅನಾಹತ ಚಕ್ರದಲ್ಲಿ ಧ್ಯಾನಿಸೋದ್ರಿಂದ ಆಕರ್ಷಣೆ ಹೆಚ್ಚು, ಹೃದಯ ಸ್ಥಾನಕ್ಕೆ ಆಕರ್ಷಣೆ ಹೆಚ್ಚು. ಆದ್ದರಿಂದ ನಾವು ಆ ತಾಯಿಯನ್ನು ಅನಾಹತ ಚಕ್ರದಲ್ಲಿ ಆರಾಧನೆ ಮಾಡಬೇಕು. ಅನಾಹತ ಚಕ್ರ ಯಾವ ಕಲರ್ ಇರುತ್ತೆ ವೀಕ್ಷಕರೇ? ಎಲೆ ಹಸಿರು, ಈ ವೀಳ್ಯದೆಲೆ, ಗಿಣಿ, ಗಿಣಿ ಹಸಿರು, ಒಟ್ಟು ಅಮ್ಮನಿಗೆ ಆ ಹಸಿರು ಸಸ್ಯ ಶ್ಯಾಮಲ ಅಂತೀವಿ, ಅದರಲ್ಲೇ ಅಮ್ಮನ ಹೆಸರು ಬಂದಿದೆ. ಈ ಒಂದು shyamala devi ಯನ್ನು ಲಲಿತಾದೇವಿಯ ಒಂದು ಬುದ್ಧಿಶಕ್ತಿಯಿಂದ shyamala devi ಹುಟ್ಟಿದ್ಲು ಅಂತ ಸಹ ಹೇಳ್ತಾರೆ ವೀಕ್ಷಕರೇ ದೊಡ್ಡವರು. ನಾನು ಯಾ ಯಾವಾಗಿಂದ ಈ shyamala navaratri ಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀನೋ ಅದರಲ್ಲಿ ದೊಡ್ಡ ದೊಡ್ಡ ಗುರುಗಳ ಒಂದು ವ್ಯಾಖ್ಯಾನಗಳನ್ನು ಕೇಳಿದಾಗ ಅವರು ಹೇಳಿರೋದು, ಈ shyamala devi, ವಾರಾಹಿ ದೇವಿ, ಕ್ಷುದ್ರ ದೇವತೆಗಳು, ಇವರು ಇವುಗಳ ಆರಾಧನೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ವೀಕ್ಷಕರೇ. ಮಹಾನ್ ಮಹಾನ್ ಗುರುಗಳು ಹೇಳಿದ್ದಾರೆ, ಅಮ್ಮನ ಪ್ರತಿಯೊಂದು ರೂಪವನ್ನು ಆರಾಧನೆ ಮಾಡೋದರಲ್ಲಿ ತಪ್ಪಿಲ್ಲ. ಆದರೆ ಸಾತ್ವಿಕ ರೂಪದಲ್ಲಿ ನಾವು ಯಾವ ರೀತಿ ಆರಾಧನೆ ಮಾಡಬೇಕು, ಈ ಎಲ್ಲ ನವರಾತ್ರಿಗಳನ್ನು ಮಾಡ್ದಂಗೆ ಈ shyamala devi ನವರಾತ್ರಿಯನ್ನು ಸಹ ನಾವು ಮಾಡಬೇಕು. ಹಾಗೆ ಹಾಗೆ ಅಮ್ಮನಿಗೆ ಹಸಿರು ತುಂಬ ಇಷ್ಟ. ಆದ್ದರಿಂದ ನಾವು ಹಸಿರು ಬಣ್ಣದ ಸೀರೆ, ಬಳೆ ಈ ಥರ ಅಲಂಕಾರ ಮಾಡಿಕೊಂಡು, ಹಾಗೆ ಅಮ್ಮನಿಗೂ ಸಹ ಹಸಿರು ಕನಕಾಂಬರ ಸಿಗುತ್ತೆ ನೋಡಿ ಇತ್ತೀಚೆಗೆ. ಆಮೇಲೆ ಇನ್ನೊಂದು ಅದೇನೋ ಸಂಪಂಗಿ ಹೂವು ಅಂತ ಸಹ ಹೇಳ್ತಾರೆ, ಗ್ರೀನ್ ಕಲರ್ ಇರುತ್ತೆ. ಅದಿಲ್ಲ ಅಂದರೂ ನಮ್ಮಲ್ಲಿ ಯಾವುದು ಹೂವು ಇರುತ್ತೋ ಅದನ್ನು ಮಾಡಿ ಪೂಜೆ ಮಾಡಿದರೆ ಆಯಿತು ವೀಕ್ಷಕರೇ. ಅಮ್ಮನಿಗೆ ವಿಶೇಷವಾಗಿ ಶ್ಯಾಮಲಾ ದಂಡಕವನ್ನು ಓದಬೇಕು ಅಂತ ಮಹಾಕವಿ ಕಾಳಿದಾಸ ಶ್ಯಾಮಲಾ ದಂಡಕವನ್ನು ರಚಿಸ್ತಾನೆ ನೋಡಿ. ಪೆದ್ದನಾಗಿರ್ತಕ್ಕಂಥ ಆ ಒಂದು ಹೇಗೆ ಕಾಳಿದಾಸ ಆಗ್ತಾನೆ, ಶ್ಯಾಮಲಾ ದಂಡಕವನ್ನು ರಚಿಸಿ ಅಮ್ಮನಿಗೆ ಸಮರ್ಪಣೆ ಮಾಡ್ತಾನೆ. ಹಾಗೆ ಅಮ್ಮ ಆಲೋಚನೆಗಳಿಗೆ, ಬುದ್ಧಿಶಕ್ತಿಗೆ, ಕೆಲವೊಬ್ಬರು ಎಷ್ಟು ಚೆನ್ನಾಗಿ ವ್ಯಾಖ್ಯಾನಕಾರರಿರ್ತಾರೆ ದೇವ ದೇವರುಗಳ ಬಗ್ಗೆ, ದೇವತೆ ಶ್ಲೋಕಗಳ ಬಗ್ಗೆ ಒಂದು ಅವರಿಗೆಲ್ಲ ಆ shyamala devi ಒಲಿದಿರ್ತಾಳೆ. ಹಾಗೆಯೇ ಭರತನಾಟ್ಯ ಮಾಡೋರು, ಒಂದು ಸಂಗೀತಕಾರರು, ಒಂದು ಫಿಲಿಮ್ ಆ್ಯಕ್ಟ್ರೆಸ್ ಆಗಲಿ, ಕಲೆ ಅದೊಂದು ಆ್ಯಕ್ಟಿಂಗ್ ಅನ್ನೋದು ಚಿತ್ರಕಲೆ, ಅವರಿಗೆಲ್ಲರಿಗೂ ಆ ಶ್ಯಾಮಲಾದೇವಿಯ ಒಂದು ಅನುಗ್ರಹ ಇದ್ದೇ ಇರುತ್ತೆ. ಹಾಗಾಗಿ ಅವರು ಆ ಒಂದು ಕಲಾತ್ಮಕವಾದ ಪ್ರಪಂಚಕ್ಕೆ ಬಂದಿರ್ತಾರೆ ವೀಕ್ಷಕರೇ. ಹಾಗೆ ಈ ಶ್ಯಾಮಲಾ ದಂಡಕವನ್ನು ಓದೋದ್ರಿಂದ ಅವತ್ತು ನವರಾತ್ರಿಗಳಲ್ಲಿ, ಹಾಗೆ ಶ್ಯಾಮಲಾ ಅಷ್ಟೋತ್ತರಗಳನ್ನು ನಾವು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಅಷ್ಟೇ ಅಲ್ಲ, ಆ ಶ್ಯಾಮಲಾದೇವಿಯ ಮಂತ್ರ ಸಹ ಇದೆ ವೀಕ್ಷಕರೇ, ಅದು ತುಂಬ ಚೆನ್ನಾಗಿದೆ. ಆ ಒಂದು ಈ ಶ್ಯಾಮಲಾದೇವಿಯನ್ನು ಕೆಲವೊಬ್ಬರು ಮಾತಂಗಿ ರೂಪದಲ್ಲಿ ಸಹ ಪೂಜೆ ಮಾಡ್ತಾರೆ. ಆ ಆ ತಾಯಿ ಸ್ಫಟಿಕದ ರೂಪದಲ್ಲಿ ಇರುವಂತೆ ನಮ್ಮ ಮನಸ್ಸು ಅಷ್ಟೊಂದು ಸ್ಫಟಿಕ ಹೇಗೆ ಸ್ವಚ್ಛವಾಗಿರುತ್ತೋ ಹಾಗೆ ಇರೋ ಥರ ನಮ್ಮ ಮನಸ್ಸನ್ನು ಕೊಡ್ತಾಳೆ. ಯಾವುದೇ ರೀತಿ ಒಂದು ಕೆಟ್ಟ ಆಲೋಚನೆಗಳು ಬರದ ಹಾಗೆ, ಆ ಆಲೋಚನೆಗಳು ಬಂದರೂ ಸಹ ಅದರಿಂದ ನಮಗೆ ಕೀಡಾಗುತ್ತೆ ಅನ್ನೋದಿದ್ದರೂ ಸಹ ಆ ತಾಯಿ ತಡೆ ಹಿಡಿತಾಳೆ ಈ ಶ್ಯಾಮಲಾದೇವಿಯ ಆರಾಧನೆಯಿಂದ. ಈ ನವರಾತ್ರಿಗಳಲ್ಲಿ ನಾವು ಶ್ಯಾಮಲಾದೇವಿಯ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯದಿಂದ ಅಮ್ಮನನ್ನು ಆರಾಧನೆ ಮಾಡಿ, ನಮಗೆ ಏನಿರುತ್ತೆ ನವರಾತ್ರಿಗಳಲ್ಲಿ ನಾವು ಗೂಡನ್ನ ಮಾಡ್ತೀವಿ, ಆಮೇಲೆ ಚಿತ್ರಾನ್ನ, ಪೊಂಗಲ್ಲು, ಮೊಸರನ್ನ, ಇದೆಲ್ಲದರಿಂದನೂ ಅಮ್ಮನನ್ನು, ಹಾಗೆ ಕೋಸಂಬರಿ, ಪಾನಕ ಇವೆಲ್ಲ ನೈವೇದ್ಯಕ್ಕೆ ಬಳಸ್ಕೋಬೋದು ವೀಕ್ಷಕರೇ.
ಹಾಗೆ ಹಸಿರು ದ್ರಾಕ್ಷಿ, ಈ ಪೇರಲೆ ಹಣ್ಣು, ಇನ್ನೊಂದು ಸೇಬು ಬರುತ್ತೆ ನೋಡಿ, ಆ ಥರದ ಅಮ್ಮಂಗೆ ನೈವೇದ್ಯಕ್ಕಿಟ್ಟರು ತುಂಬ ಒಳ್ಳೆಯದು. ನಿಮಗೆ ಆದರೆ ಕುಂಕುಮ ಕೊಡಿ, ಬಂದ ನೀವಾಗಿ ಇಷ್ಟಪಟ್ಟು ಕರೆದು ಬಂದರೆ, ಇಲ್ಲ ಅಂದರೆ ಏನು ಅವಶ್ಯಕತೆ ಇರೋದಿಲ್ಲ. ನಿಮ್ಮ ನಿಮ್ಮಲ್ಲೇ ಆರಾಮಾಗಿ ಪೂಜೆ ಮಾಡ್ಕೋಬೋದು. ಇದನ್ನು ಬೆಳಗ್ಗೆ ಆದರೂ ಮಾಡಿ ಕೆಲಸಕ್ಕೆ ಹೋಗೋರು ಆಗಲಿಲ್ಲ ಅಂತ ಹೋಗೋ ಟೈಮ್ ಆಗಲಿಲ್ಲ ಅಂದರೆ ಸಂಜೆನಾದ್ರೂ ನಾವು ಈ ಅಮ್ಮನ ಆರಾಧನೆಯನ್ನು ಮಾಡ್ಬೋದು ವೀಕ್ಷಕರೇ. ಶ್ಯಾಮಲಾದೇವಿದು ಎಲ್ಲ ಕಡೆ ಪ್ರಿಂಟೌಟ್ ಸಿಗುತ್ತೆ, ಅದೊಂದು ಪ್ರಿಂಟೌಟ್ ತೆಕ್ಕೊಂಡು ಇಟ್ಕೊಂಡು ಪೂಜೆ ಮಾಡಿ ಧೂಪ ದೀಪ ಇದು ನೈವೇದ್ಯ ಮಾಡಿ ನಾವು ಆರಾಧನೆ ಮಾಡಿದರೆ ಆಯಿತು. ಅಷ್ಟೋತ್ತರಕ್ಕೆ ಯಾವುದೂ ಹಸಿರು ಕಲರ್ ನಮಗೆ ಹೂವು ಏನೂ ಸಿಗಲಿಲ್ಲ ಅಂದರೆ ವೀಳ್ಯದೆಲೆ ಸಿಗದೇ ಇರೋ ಊರಾಗಲಿ ಪ್ರಪಂಚ ಯಾವುದೂ ಇಲ್ಲ ವೀಕ್ಷಕರೇ. ವೀಳ್ಯದೆಲೆಗೆ ನಾವು ಅಮ್ಮನಿಗೆ ಜೇನುತುಪ್ಪ ಅಂದರೆ ತುಂಬ ಇಷ್ಟ. ಆ ಜೇನುತುಪ್ಪದಿಂದ ಅದ್ದಿಬಿಟ್ಟು ಅಮ್ಮನಿಗೆ ಅಷ್ಟೋತ್ತರ ಮಾಡಬೇಕು. ನೂರ ಎಂಟು ಅಷ್ಟೋತ್ತರ, shyamala ashtottara ನಮ್ಮ ಚಾನಲ್ನಲ್ಲಿದೆ ವೀಕ್ಷಕರೇ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿಕೊಂಡು ಈ shyamala devi ಆರಾಧನೆಯನ್ನು ಇವತ್ತಿನಿಂದ ಶುರು ಮಾಡ್ಬೋದು ಅಂತ ಹೇಳ್ತೀನಿ ವೀಕ್ಷಕರೇ. ಎಷ್ಟು ದಿನ ಆಗುತ್ತೋ ನಿಮಗೆ, ಎಷ್ಟು ದಿನ ಸಮಯ ಕಾಲಾವಕಾಶ ಕೂಡಿ ಬರುತ್ತೋ ಅಷ್ಟು ದಿನವೇ ಮಾಡಿ. ಐದು ದಿನ, ಮೂರು ದಿನ, ಒಂಬತ್ತು ದಿನವೂ ಆಗೋರು ಒಂಬತ್ತು ದಿನವೂ ಮಾಡಿ ವೀಕ್ಷಕರೇ. ಹಾಗೆ ಕೊನೆಯ ದಿನ ನಿಮ್ಗೆ ಯಾರು ಬಂಧು ಬಳಗ ಆಗಲಿ, ಅಕ್ಕಪಕ್ಕ ಮನೆಯವರು ನಿಮಗೆ ಸರಿ ಅನ್ನಿಸಿದವ್ರಿಗೆ ಕರೆದುಬಿಟ್ಟು ಕುಂಕುಮ, ಬ್ಲೌಸ್ ಪೀಸು, ಏನೂ ಆಗಲಿಲ್ಲ ಬಾಳೆಹಣ್ಣು, ತೆಂಗಿನಕಾಯಿನೋ ಹೂವು ಇಟ್ಬಿಟ್ಟು ಆಮೇಲೆ ಕಾಲಿಗೆ ಅರಿಶಿನ ಎಲ್ಲ ಹಚ್ಚಿ ಬಳೆ ಅದೆಲ್ಲ ಕೊಟ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಆ ಶ್ಯಾಮಲಾದೇವಿನೇ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅಂದ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ ವೀಕ್ಷಕರೇ. ಇದಿಷ್ಟು ಶ್ಯಾಮಲಾ ನವರಾತ್ರಿಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ಶ್ಯಾಮಲಾದೇವಿಯ ಮಂತ್ರವನ್ನು ನಾನು ಬರೆದುಬಿಟ್ಟು ಅದನ್ನೊಂದು ಹಾಕ್ತೀನಿ ಶಾರ್ಟ್ಸ್ ರೂಪದಲ್ಲಿ, ನೋಡಿಕೊಂಡು ಓದ್ಕೊಳ್ಳಿ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.